ಈಗ ಸಂತೆ ಬಚ್ಚಳಿ ನಮ್ಮ ಮರಿಗೌಡರು ಇದಕ್ಕೆ ಹುಳ ಹೊಡೆದಿತ್ತು ತೆಂಗಿನ ಗಿಡಕ್ಕೆ ಅಲ್ವಾ? ಹುಳ ಹೊಡೆದು ಏನೋ ಎಲ್ಲಿಂದ ಹೋಗಿತ್ತಣ್ಣ? ಇಲ್ಲಿಂದ ಅಲ್ವಣ್ಣ?
ಹ್ಞೂ, ಕೆಳಗಡೆಯಿಂದ ಅದು ಬಂದು ಮೇಕಂಟ ಮೇಕೆ.
ಇಲ್ಲಿಂದನೂ ಹೋಗಿ ನೋಡಿ ಇಲ್ಲಿ ಲಾಸ್ಟ್ ಇಲ್ಲಿಗಂಟ್ಲು ಹೋಗೈತೆ. ಏನೇನು ಮಾಡಿದ್ರಿ?
ಏನಿಲ್ಲ, ಸಗಣಿನೂ ಕೆಂಪು ಮಣ್ಣು ಹಾಕಿ ಒಳಗೆ ಪ್ಯಾಕ್ ಮಾಡಿ ಆಮೇಲೆ ಇದು ಸುತ್ತ ಕಟ್ಟಿದ್ದೀನಿ.
ಹಾಂ,
ಹುಳ ಇಲ್ಲಿತ್ತು ತುದಿಲೇ, ಇಲ್ಲಿಗೋಗಿ ಹೊಡೆದ, ಇಲ್ಲಿ ಗಂಟಲು ತೆಗ್ದಿದ್ದೀನಿ ಉಳಿಲಿ.
ಸುತ್ತ ಕಟ್ಟಿದ್ರಿ. ಹಾಂ, ಉಳಿಲಿ ಹೊಡೆದು ಹೊಡೆದು ತೆಗೀರಿ.
ಉಳಿಲಿ ತಗಲಂಗೆ ಓಪ್ ಮಾಡಿ.
ಹುಳ ಎಂಥ ಹುಳ ಆಯಿತು?
ಹುಳ ಬಿಳಿ ಹುಳ ಮತ್ತು ಕೊಕ್ಕೆ.
ಹಾಂ ಹಾಂ
ಆ ಹುಳ ಅದ ತೆಗೆದು ಅವೆಲ್ಲನೂ ಇದು ಮಾಡಿ ಕ್ಲೀನ್ ಮಾಡಿಬಿಟ್ಟು ಮಣ್ಣು ಸಗಣಿ ಹಾಕಿ ಮೆತ್ತಿರೋದು.
ಹಾಂ, ಹಾಕಿ ಮೆತ್ಬಿಟ್ಟು ಚೀಲ ಕಟ್ಟಿದ್ರಿ.
ಈ ಸುತ್ತ ಚೀಲ ಕಟ್ಟಿದ್ದೀನಿ.
ಕಟ್ಟಿದ ಮೇಲೆ ಗಿಡ ಡೆವಲಪ್ ಆಯ್ತಾ ಇದ್ದಾ?
ಡೆವಲಪ್ ಆಗಿ ಸುಳಿನೂ ಹೊಡೆದ ನೋಡಿ ಈಗ.
ಅಲ್ಲಿ ಹಾಂ ಒಂಬಳೆ ಹೊಡಿತಾ ಇದೆ.
ತುಂಬ ಹೊಡಿತಾ ಇದೆ, ಇದು ಹೊಡೆದತ್ತೆ ಇಲ್ಲ.
ಹಾಂ ಹಾಂ, ಅದು ಕಟ್ಟಿ ಈಗ ರಿಕವರಿ ಆಯ್ತದೆ ಅಂತೀರಾ?
ಹ್ಞೂ, ರಿಕವರ್ ಆಯ್ತಾ ಅದಲ್ಲ.
ಏನು ತೊಂದರೆ ಇಲ್ಲ.
ಹ್ಞೂ
ರೈತರಿಗೆ ಅನುಕೂಲ. ಹಿಂಗೆ ಹುಳ ಗಿಳ ಹೊಡೆದಿರೋರಿಗೆ
ಹ್ಞೂ, ಒಂದು ಸತ್ತೆ ಹೋಗ್ಬಿಡ್ತು ಬಿಡಿ.
ಕೆಮ್ಮಣ್ಣು ಜೊತೆಗೆ ಸಗಣಿ ಹಾಕ್ಬಿಟ್ಟು, ಹಸಿ ಸಗಣಿಯಾ ಇಲ್ಲ?
ಹ್ಞೂ, ಸಗಣಿ, ಹಸಿ ಸಗಣಿ ಎಲ್ಲ, ಸಗಣಿ ಹಸಿ ಸಗಣಿದುವೆ ಕೆಮ್ಮಣ್ಣು ಮಿಕ್ಸ್ ಮಾಡಿ ಪ್ಯಾಕ್ ಮಾಡೋದು.
ಹಾಂ, ಪ್ಯಾಕ್ ಮಾಡ್ಬಿಟ್ಟು ಚೀಲ ಕಟ್ಬಿಟ್ರೆ ಮುಗ್ದೋಯ್ತು.
ಹ್ಞೂ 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 ಹ್ಞೂ, ಡೆವಲಪ್ ಆಯಿತು.
ಬಟ್ ಅದು ಬೇರೆ ಬೆಳ್ಕತ್ತಾವ, ಒಳಗಡೆ ಬೆಳ್ಕಲತ್ತ ಏನೋ ಒಟ್ಟಿನಲ್ಲಿ ಗಿಡ ಡೆವಲಪ್ ಆಯಿತು ಒಟ್ಟಿನಲ್ಲಿ. ಫುಲ್ ನಿಂತಾಗಿದ್ದು ಬೆಳಗದೆ ನೋಡಿ. ರೈತರಿಗೆ ಮಾಡ್ಕೋಬೋದು. ಈ ಹುಳ ಹೊಡಿತಾವಲ್ಲ, ಅದು ತೆಗ್ದಾಕೋ ಬದಲು ಈ ಥರ ಮಾಡ್ಕೊಂಡ್ರೆ ಲೈಫ್ ಉಳೀತದೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ, ಇಲ್ಲ, ಇದು ಕಟ್ಟಿದ ಮೇಲೆ ಈಗ ಗೆರೆ ಹಿಂಗೆ ಹೊಡ್ಕೊಳೋದು ಹಿಂಗೆ.
ಹಾಂ
ಈ ಮೊದ್ಲು ಹಿಂಗೆ ಇತ್ತು, ಇದು ಕಟ್ಟಿದ ಮೇಲೆ ಈ ಥರ ಇದಾದ್ದು.
ಹಾಂ, ಫುಲ್ ಎಲ್ಲ ಓಪನ್ ಚೆನ್ನಾಗಿ ಬತ್ತೈತೆ.
ಹ್ಞೂ.